ವಂದನೆಗಳನ್ನು ಸಲ್ಲಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಂಬಾ ಗ್ರಾಮದಲ್ಲಿ ನಾಡದೇವಿ ನವರಾತ್ರಿ ಉತ್ಸವ ಅಂತೇಳಿ ಐವತ್ತ ನಾಲ್ಕನೇ ವರ್ಷದ ಆಚರಣೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು ಅಂಬಾಭವಾನಿ ಎಜುಕೇಷನ್ ಟ್ರಸ್ಟ್ ಹಾಗೂ ಜಗದಂಬ ವಿದ್ಯಾವರ್ಧಕ ಸಂಘ ತಾಂಬಾ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲರ ಸಹಯೋಗದೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತೇಳಿ ಒಂದು ನಿರ್ಣಯ ಕೂಡ ಮಾಡಿದ್ದಾಗಿದೆ. ಈ ಒಂದು ಪಾರಂಪರಿಕವಾಗಿರ್ತಕ್ಕಂಥ ಈ ಒಂದು ಆಚರಣೆ ಉತ್ತರ ಕರ್ನಾಟಕದ ದಸರಾ ಎಂಬ ಎಂಬುದೇ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಒಂದು ತಾಂಬಾ ಗ್ರಾಮದ ನಾಡದೇವಿ ಉತ್ಸವ. ಇವತ್ತು ಆ ನಾಡದೇವಿ ಉತ್ಸವಕ್ಕೆ ಹಿಂದೆ ಮಾನ್ಯ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡ ಸಾಹೇಬರು ಕೂಡ ಬಂದು ಹೋಗಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು ಕೂಡ ಬಂದು ಹೋಗಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರಾಗಿರ್ಬೋದು, ಅಲ್ಲಿ ಸಿಂದಗಿ ಮತಕ್ಷೇತ್ರದ ಶಾಸಕರು ಅಶೋಕ್ ಮನಗೂಳಿ ಅಣ್ಣವರು ಆಗಿರ್ಬೋದು, ಹೀಗೆ ರಾಜಕ ರಾಜಕಾರಣಿಗಳು ಸಹಿತ ಇವತ್ತು ಅಲ್ಲಿ ವಿಶೇಷವಾಗಿ ಬಂದು ಹೋಗಿರ್ತಕ್ಕಂಥ ಒಂದು ಆಚರಣೆ ಕೂಡ ಆಗಿದೆ. ಇವತ್ತು ಮಾಧ್ಯಮದ ಮುಖಾಂತರ ನಾನು ನಾಡಿನ ಜನತೆಗೆ ಹಾಗೂ ತಾಂಬಾ ಗ್ರಾಮದ ಸುತ್ತಮುತ್ತಲಿನ ಜನತೆಗೆ ಒಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾವೆಲ್ಲರೂ ಆಗಮಿಸಿ ಅತ್ಯಂತ ಉತ್ಸಾಹ ಉತ್ಸುಕರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಂತೇಳಿ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಕೂಡ ಮಾಡ್ತೀನಿ. ನಾಡಿನ ನಾಡಿನಲ್ಲಿ ಇವತ್ತು ಜಾನಪದ ಕಲೆ ಆಗಿರ್ಬೋದು, ಇವತ್ತು ಕ್ರೀಡೆಗಳು ಆಗಿರ್ಬೋದು, ಇವತ್ತು ನಶಿಸಿ ಹೋಗುವಂಥ ಪರಿಸ್ಥಿತಿಯಲ್ಲಿ ಇದ್ದರೂ ಕೂಡ ನಾವು ಗ್ರಾಮೀಣ ಮಟ್ಟದ ಒಂದು ಸೊಬಗನ್ನು ಜಾನಪದ ಕಲೆ ಮುಖಾಂತರ ಮತ್ತು ಗ್ರಾಮೀಣ ಕ್ರೀಡೆಗಳ ಮುಖಾಂತರ ಹಾಗೂ ಜನತೆಗೆ ಒಂದು ಅಳಿವು ಉಳಿವಿನ ಅಂಚಿನಲ್ಲಿ ಇರತಕ್ಕಂಥ ಒಂದು ತಮ್ಮ ಜಾನಪದ ಕಲೆಗಳನ್ನು ಕೂಡ ಅಲ್ಲಿ ರಕ್ಷಿಸಿ ಪೋಷಿಸುವಂಥದ್ದು ಕೆಲಸ ಕೂಡ ಇವತ್ತು ನಾವು ಮಾಡ್ತಾಯಿದ್ದೀವಿ. ಇದು ಇಪ್ಪತ್ತೆರಡನೇ ತಾರೀಕಿನಿಂದ ಎರಡನೇ ತಾರೀಕಿನವರೆಗೆ ಹನ್ನೊಂದು ದಿವಸ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದೇವೆ ರೀ. ಇಲ್ಲಿ ಈ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿಗಳು ಹಾಗೂ ಕರ್ನಾಟಕ ಘನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಕೂಡ ಬರ್ತಾ ಇದ್ದಾರೆ ರೀ. ಅದೇ ರೀತಿಯಾಗಿ ಮಾನ್ಯ ಸಿಂದಗಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗೂಳಿ ಅಣ್ಣವರು ಕೂಡ ಬರ್ತಾ ಇದ್ದಾರೆ ರೀ. ಮ ಇಂಡಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಯಶವಂತರಾಯಗೌಡ ಪಾಟೀಲ್ ಅವರು ಕೂಡ ಬರ್ತಾ ಇದ್ದಾರೆ ರೀ. ವಿಶೇಷತೆ ಅಂದರೆ ಹೊಸಪೇಟೆಯಿಂದ ಎಲ್ಲಿರ್ತಕ್ಕಂಥ ಭೀಮಾ ನಾಯ್ಕ್ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹೊಸಪೇಟೆಯಿಂದ ಬರ್ತಾ ಇರೋದು ವಿಶೇಷತೆ. ಅದೇ ರೀತಿಯಾಗಿ ಮಾಜಿ ಶಾಸಕರುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ರೀ. ಹಾಗೆ ಕಂದಕೂರು ಸಾಹೇಬರು ಕೂಡ, ಎಮ್ ಎಲ್ ಎ ಸಾಹೇಬರು ಕೂಡ ಬರ್ತಾ ಇದ್ದಾರೆ ರೀ. ಹೀಗೆ ಎಲ್ಲ ಗಣ್ಯಾತಿ ಗಣ್ಯರ ಒಂದು ಸಮ್ಮುಖದಲ್ಲಿ ಇವತ್ತು ತಾಂಬಾ ನಾಡದೇವಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಮಾಧ್ಯಮ ಮಿತ್ರರು ಉತ್ತರ ಕರ್ನಾಟಕದ ಒಂದು ದಸರೆ ಎಂಬ ಎಂಬ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಒಂದು ತಾಂಬಾ ನಾಡದೇವಿ ಉತ್ಸವಕ್ಕೆ ಒಂದು ಹೆಚ್ಚಿನ ಪ್ರಸಾರವನ್ನು ತಮ್ಮ ಮುಖಾಂತರ ಜನತೆಗೆ ತಲುಪಿಸ್ಬೇಕಂತೇಳಿ ನಾ ನಾನು ತಾಂಬಾ ಗ್ರಾಮದ ಹಾಗೂ ಕಮಿಟಿಯ ಮುಖಾಂತರ ತಮ್ಮಲ್ಲಿ ವಿನಂತಿ ಕೂಡ ನಾನು ಮಾಡ್ಕೊಳ್ತೀನಿ ಸರ್. ಅದಕ್ಕೆ ಒಂದು ಲಕ್ಷದ ಮೇಲೆ ಇದನ್ನು ಆಗ್ತದೆ ಸರ್.
ಎಲ್ಲಿಂದ?
ಆ ಸುತ್ತ ನಲ್ವತ್ತು ಹಳ್ಳಿ ಜನ ಬರ್ತಾರೆ ಸರ್.
ಮತ್ತು ಬೇರೆ ರಾಜ್ಯದಿಂದ ಏನಾದ್ರು?
ಹೌದು, ಮಹಾರಾಷ್ಟ್ರ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ, ಕರ್ನಾಟಕದ ರಾಜ್ಯದ ಎಲ್ಲ ಜಾನಪದ ಕಲಾ ತಂಡಗಳನ್ನು ಬರ್ತಾ ಇದ್ದಾರೆ ಸರ್.
ಜನಪದ ಕಲಾತಂಡಗಳು,
ಮತ್ತೇನ್ರಿ ವಿಶೇಷ ಏನದೇನ್ರಿ ಜಾತ್ರೆ ವಿಶೇಷ ಅದೇನು?
ಹೌದು, ಜನಪದ.
ಪ್ರತಿ ವರ್ಷ ಇರ್ತದೋ, ಈ ವರ್ಷ ಏನಾರ ವಿಶೇಷ?
ಇಲ್ಲ ಸರ್, ನಲ್ವತ್ತ ಐವತ್ನಾಲ್ಕು ವರ್ಷದಿಂದ ಕಂಟಿನ್ಯೂ ನಾವು ಆಚರಣೆ ಮಾಡ್ಕೋತ ಬಂದಿರತಕ್ಕಂಥ ಒಂದು ಜಾತ್ರೆ ಸರ್ ಅದು.
ಈ ಸರ್ತಿ ಏನ್ರಿ ವಿಶೇಷ ಅದೇನ?
ವಿಶೇಷತೆ ಅಂದ್ರೆ ಪ್ರತಿ ವರ್ಷ ವಿಶೇಷತೆ ಬೇರೆ ಬೇರೆನೇ ಇರ್ತದೆ ಸರ್. ಅದು ಯಾ ಈ ವರ್ಷ ಬಂದಿದ್ದು ಮುಂದಿನ ವರ್ಷ ಬರಂಗಿಲ್ಲ ರೀ, ಮುಂದಿನ ವರ್ಷ ಹಂಗೆ ಪ್ರತಿಯೊಂದು ಜಾನಪದ ಕಲೆಗಳನ್ನು ಆಯಾ ರಾಜ್ಯದಿಂದ ಕರೆಸಿ ಇವತ್ತು ಅಲ್ಲಿ ಜನತೆಗೆ ಒಂದು ತೋರಿಸುವಂಥದ್ದು ಕೆಲಸ ಕೂಡ ಇವತ್ತು ಮಾಡ್ತಾ ಇದ್ದೀವಿ.
ಕ್ರೀಡಾಕೂಟ
ಮತ್ತು ಇವು ಕ್ರೀಡೆ ಕಬಡ್ಡಿಗಳು, ಖೋ ಖೋಗಳು.
ಜನಪದ ಕ್ರೀಡೆಗಳು.
ಹೌದು ಸರ್, ಆ ಜನಪದ ಕ್ರೀಡೆಗಳು ಅಲ್ಲಿ ಇದೆ ಸರ್. ಹೆಣ್ಣು ಮಕ್ಕಳಿಗಾಗಿರ್ಬೋದು, ಆ ಹಳ್ಳಿಯ ಜನತೆಗಾಗಿರ್ಬೋದು, ಎಲ್ಲ ರೀತಿಯಿಂದ ಕ್ರೀಡೆಗಳನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೇವೆ ಸರ್.
ಒಂದೇ ಸಮುದಾಯದ ಜನ ಬರ್ತಾರೋ ಅಥವಾ ಬೇರೆ ಬೇರೆ ಎಲ್ಲ ವರ್ಗದವರು?
ಇಲ್ಲ, ಎಲ್ಲ ಸಮುದಾಯ, ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲ ಸರ್. ಅಲ್ಲಿ ಮುಸ್ಲಿಂ ಸಮಾಜದವರು ಬರ್ತಾರೆ, ಎಲ್ಲ ಸಮಾಜದವರು ಕೂಡಿ ಅದನ್ನು ಅತ್ಯಂತ ವಿಜೃಂಭಣೆಯಿಂದ ಮಾ ಆಚರಣೆ ಮಾಡ್ಕೊತ ಬಂದಿವಿ ಸರ್.
ಸರ್, ಈಗ ಲಂಬಾಣಿ ಅಂದ್ರೆ ದಲಿತರು ಹೌದು ಅಲ್ವ?
ಸರ್, ದಲಿತರು ಸರ್ ಲಂಬಾಣಿ.
ಇನ್ನ ಈಗ ಒಂದು ಪ್ರೆಸ್ ಮೀಟ್ ಐತು ದಲಿತ ಸಮುದಾಯದ್ದು, ದಲಿತರನ್ನ ದೇವಿ ದೇವಸ್ಥಾನದೊಳಗೆ ಪೂಜೆಗೆ ಅವಕಾಶ ಇಲ್ಲ ಅಂತ.
ಹಾಂ ಸರ್.
ಈಗ ನೀವು ನೋಡಿದ್ರೆ ಜಾತ್ರೆನ ಮಾಡಕತ್ತೀರಿ.
ಎಲ್ಲ ಈಗ ಎಲ್ಲರೂ ಕೂಡಿ ಈ ನಾಡದೇವಿ ಉತ್ಸವವನ್ನು ಆಚರಣೆ ಮಾಡೋಣ್ರಿ.
ಅಲ್ಲ, ಈಗ
ಮುಂಬರುವ ದಿನಮಾನಗಳಲ್ಲಿ ಆ ರಾಜಕಾರಣ ಮಾತುಗಳನ್ನು ಆಡೋಣ ಸರ್.
ಇಲ್ಲ ಇಲ್ಲ ಇಲ್ಲ, ಇನ್ನ ಈಗ ನೀವು ನಿಮ್ಮ ಹಿಂದೆ ಒಂದು ಏನಂದ್ರೆ ದಲಿತರಿಗೆ ಪ್ರವೇಶ ಇಲ್ಲ, ಗುಡಿಯೊಳಗೆ ಪೂಜೆಗೆ ಅವಕಾಶ ಇಲ್ಲ ಅಂತ ಹೇಳಿ ಯತ್ನಾಳ್ ಹೇಳಿದ್ದಾರೆ ಅಂತೇಳಿ ಇವತ್ತು ದಲಿತ ಸಂಘಟನೆಯವರು ಆರೋಪ ಮಾಡಿದ್ರು.
ಈ ಧಾರ್ಮಿಕ ವಿಚಾರ ಬಂದಾಗ ಆ ವಿಚಾರ.
ಅಂಥದ್ರಲ್ಲಿ ನೀವು ದಲಿತರಾಗಿ ದೇವಸ್ಥಾನ ಜಾತ್ರೆನೇ ನೀವೇ ಮಾಡಾಕತ್ತೀರಿ, ಅಲ್ಲಿ ನೋಡಿದ್ರೆ ಪೂಜೆ ಪೂಜೆಗಿಲ್ಲ ಅಂತ ಹೇಳಕತ್ತಾರೆ. ಈ ಈ ಈ ಇದ್ರದ್ದು ಗೊಂದಲ ಏನು ಅಂತ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಯಾವುದೇ ತಾರತಮ್ಯಗಳನ್ನು ಇಲ್ಲ ಸರ್. ಅದನ್ನು ಪಾಲನೆ ಮಾಡ್ಕೋದು, ಕಾನೂನನ್ನು ಪಾಲನೆ ಮಾಡಿದರೆ ಇವೆಲ್ಲ ಗೊಂದಲಗಳು ಬರಂಗಿಲ್ಲ. ಯಾರ ಮನಸ್ಥಿತಿ ಒಳಗೆ ಯಾರ್ಯಾರು ಏನು ಅಂತ ಅವರು ಅವ್ರ ಮನಸ್ಥಿತಿಗೆ ಬಿಟ್ಟಿರ್ತಕ್ಕಂಥ ವಿಷಯ.
ನೋಡ್ರಿ.
ಗ್ರಾಮೀಣ ಮಟ್ಟದ ಏನ್ ಕಲೀರಿ?
ಈಗ ಕಬಡ್ಡಿಗಳು ಸರ್, ಕಬಡ್ಡಿಗಳು,
ಹಾ.
ಸ್ವಲ್ಪ ನಾನು ನಡೀತೀನಿ,
ಹಗ್ಗ ಜಗ್ಗಾಟ, ಇವು ರಂಗೋಲಿ
ಹಾಂ.
ನಾನು ನಡೀತೀನಿ.
ಸ್ಪರ್ಧೆಗಳು, ಆ ನಂತರ ಕೋಲಾಟಗಳು,
ನೀವೇ ಮಾತಾಡೋದು ಯತ್ನಾಳ್ ಕಡೆ ಹೋಗಿ.
ಯಾರು ಬಿಡಬೇಕು?
ಜನಪದ ನೃತ್ಯಗಳು, ಇವೆಲ್ಲ ರೀತಿಯಿಂದ.
ಐತೆ ಹೌದು ಸರ್, ಐತೆ.
ಹ್ಞೂ ಆಯ್ತು. ಹ್ಞೂ,
ಇದು ಹೇಳ್ರಿ ಕುಟಿ.
ಈಗ ಹೋಗ್ಲಿಕ್ಕೆ ವ್ಯವಸ್ಥೆ
ಹೇಳ್ತೀನಿ, ಹಚ್ಕೊಡ್ರಿ.
ಹಾಂ.
ಮಾಡಿದ್ದಾರೆ.
ಹ್ಞೂ ಹ್ಞೂ ನಿಮ್ಮ ಫೋನ್ಲೆ ಹಚ್ಕೊಡ್ರಿ.
ಇಲ್ಲಿಂದ ಕೆಲವೊಬ್ರು ಹಳ್ಳಿಯಿಂದ ಅಲ್ಲಿ ಬಸ್ ಬರ್ಬೇಕಾಗತ್ತೆ.
ಹೌದಾ? ಹೌದು, ಐತೆ.
ಇಲ್ಲ, ಬರ್ತಾರೆ ಸರ್ ಅವ್ರು ತಮ್ಮ ಇಲ್ಲ ತಮ್ಮನ್ ತಾವೇ ಬಂದು ಇಲ್ಲ ತಮ್ಮನ್ ತಾವೇ ಮಾಡ್ಕೊಂಡು ಬರ್ತಾರೆ ಸರ್.
ವ್ಯವಸ್ಥೆ ಹೆಂಗಿದೆ? ಸಾರಿಗೆ ವ್ಯವಸ್ಥೆ ಹೆಂಗೆ?
ನಮ್ಮಲ್ಲ
ಹಾಂ.
ಮತ್ತು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ ಸರ್,
ಖಾಲಿನ ಅದ ನಾವು ನಡಿ.
ಹಾಂ.
ಇಪ್ಪತ್ತೆರಡನೇ ತಾರೀಕಿಗೆ ಇಲ್ಲಿ ಕಂದಗಲ್ ಹನುಮಂತರಾಯ ಮಂದಿರದಲ್ಲೇ ತಮ್ಮ ಮಾಧ್ಯಮದ ಎಲ್ಲರಿಗೆ ಗಾಡಿ ವ್ಯವಸ್ಥೆ ಮಾಡಿವ್ರಿ. ತಾವು ಕೂಡ ಒಮ್ಮೆ ಬಂದು ಹೋದರೆ ಭಾಳಷ್ಟು ಅನುಕೂಲ ಆಗ್ತದೆ ಅಂತೇಳಿ ತಮ್ಮಲ್ಲಿ ಕೂಡ ನಾನು ಮನವಿ ಮಾಡ್ತೀನಿ.
ಯಾಕೋ ರಾಜಕಾರಣದಿಂದ ದೂರ ಆಗ್ಬಿಟ್ರೆ ಯಾಕೋ ಚಟುವಟಿಕೆಗಳು ಯಾವುದು
ಇಲ್ಲ ಸರ್, ಹಂಗೇನಿಲ್ಲ ಇಲ್ಲ ಸರ್, ಹಂಗೇನಿಲ್ಲ ಸರ್.
ಏನೋ ಸಮಸ್ಯೆಗಳದಾವ ಸಮಸ್ಯೆಗಳದಾವ ಆ ಬಗ್ಗೆ ಯಾವುದು ಸರ್ಕಾರ ಗಮನಕ್ಕೆ ಸೆಳೆಯುವಂತ ಏನು ಮಾಡಾಕತ್ತಿಲ್ಲ ಸಮಸ್ಯೆಗಳಂತ.
ಜನ ಈಗ
ಈ ದೇವಿ ಉತ್ಸವದ ಉದ್ಭವ ಎಷ್ಟು ವರ್ಷಗಳ ಹಿಂದಿನಿಂದ?
ಸರ್ ಐವತ್ನಾಲ್ಕು ವರ್ಷಗಳ ಇತಿಹಾಸ ಇದೆ ಸರ್ ಇದು.
ಹಾ.
ಐವತ್ನಾಲ್ಕು ವರ್ಷಗಳು
ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಸರಿಯಾಗಿ ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗಿದ್ದಾವೆ ನಿಮ್ಮ ನಂತರ ಬಂದ ಎಮ್ ಎಲ್ ಎಗಳಿಂದ ಅಂತೇಳಿ ಆರೋಪ ಕೇಳಿ ಬರ್ತಾರೆ. ಈವನ್ ಬಿ ಜೆ ಪಿಯವರು ಆರೋಪ ಮಾಡಿದ್ದಾರೆ, ನಿಮ್ಮ ಮಿತ್ರ ಪಕ್ಷದವರು. ಅದಕ್ಕೆ ತಮ್ದೇನಿದೆ ಸರ್? ಹೌದಾ, ನಮ್ಮ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಕೆಲಸ ನಿಂತೋಗಿದಾವ ಏನು?
ನೋಡೋಣ ಸರ್. ಆ ಮುಂದೆ ರಾಜಕಾರಣದೊಳಗೆ ನಾ ಮತ್ತೆ ಜಾತ್ರೆ ಮುಗಿದ ಕೂಡಲೇ ಮತ್ತೆ ಕರೆದು ತಮಗೆಲ್ಲ ಹೇಳ್ತೀನಿ ಸರ್. ಈ ಜಾತ್ರೆಯ ಒಂದು ಇದ್ರೊಳಗೆ ಅದನ್ನು ರಾಜಕಾರಣ ಹೊಚ್ಚುವುದೇ ಬೇಡ ಸರ್.
ಇಲ್ಲ, ಅದಾದ್ಮೇಲೆ ಒಳ್ಳೆ ನೀವು ಏನ್ ಎರಡೂವರೆ ವರ್ಷ ಆಯ್ತು ಎಲೆಕ್ಷನ್ ಆದ್ಮೇಲೆ ಒಳ್ಳೆ ನೀವು ಇದನ್ನೇ ಇಲ್ಲ, ಮಾಧ್ಯಮದವ್ರಿಗೆ ಮುಖನೇ ತೋರಿಸ್ಲಿಲ್ಲ.
ಅಲ್ಲ ಜನರ ಅಲ್ಲ ಜನರ ಸಂಪರ್ಕದೊಳಗೆ ಇದ್ದೇವ್ರಿ ಸರ್ ನಾವು.
ಎಲ್ಲ ಮಾಧ್ಯಮದವ್ರಿಗೆ ಮುಖ ತೋರಿಸ್ಲಿಲ್ಲ.
ಮಾಧ್ಯಮದವ್ರಿಗೆ ಅಂದ್ರೆ ಸ್ವಲ್ಪ ಒಂದು ನಾಲ್ಕು ದಿವಸ ಪ್ರೆಸೆಂಟ್ ಅಲ್ಲ ಪ್ರೆಸೆಂಟ್ ಶಾಸಕರು ಏನೇನು ಕೆಲಸ ಮಾಡ್ತಾರೋ ಸ್ವಲ್ಪ ಸೂಕ್ಷ್ಮವಾಗಿ ಕೂತು ಗಮನ ಹರಿಸ್ಕೊತಿದ್ದೇವ್ರಿ ಸರ್ ಅಷ್ಟೇ.
ಎರಡೂವರೆ ವರ್ಷ ಆಯ್ತು, ಎರಡೂವರೆ ವರ್ಷ ಆಯ್ತು. ಇಲ್ಲ, ಏನೋ ಒಂದು ಎರಡು ತಿಂಗಳು ಮೂರು ತಿಂಗಳು ಅಲ್ಲಿ ಎರಡೂವರೆ ವರ್ಷನೇ ಪತ್ತನೇ ಇಲ್ಲ ಅಂದ್ರೆ ಹೆಂಗ?
ಇಲ್ಲ ಮಾಡೋಣಲ್ರಿ ಸರ್, ಇನ್ಮೇಲೆ ಇನ್ಮೇಲೆ ತಮ್ಮ ಜೊತೆ ಕೂಡಿ.
ಇಲ್ಲ, ಈ ರೀತಿ ಭ್ರಮ ನಿರಸನ ಆಯ್ತು ಹೆಂಗ?
ಇಲ್ಲ ಇಲ್ಲ ಹಂಗೇನಿಲ್ಲ.
ಸರ್, ಈ ಒಂದು
ಚುನಾ ಇಲೆಕ್ಷನ್ ಟೈಮ್ದಾಗ ಭಾಳ ಭಾಳ ಆಶ್ವಾಸನೆ ಕೊಟ್ಟಿದ್ರು, ಅವ್ರಿಗೆ ಹೋಗಿ ಪ್ರಶ್ನೆ ಮಾಡ್ಬೇಕು ಸರ್ ತಾವು ಮನೆ ಮಾಡಿ.
ಈ ಒಂದು ಮಾಧ್ಯಮ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಜಗದಂಬಾ ಸಂಸ್ಥೆಯ ಚೇರ್ಮನ್ರಾಗಿರ್ತಕ್ಕಂಥ ಜಿ ಬಿ ಅಂಗಡಿ ಸರು ಹಾಗೂ ಜಗದಂಬಾ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರವಿ ಚವ್ಹಾಣ್ ಅವರು, ಆನಂತರ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಅಣ್ಣಪ್ಪ ಕಲ್ಲೂರು ಸಾವ್ಕರು ಹಾಗೂ ವಿಜು ದೊಡ್ಡಬನ್ನಿಯವರು ಹಾಗೂ ಈ ಜಾತ್ರಾ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಭಿನವ್ ಚವ್ಹಾಣ್ ಅವರು ಹಾಗೂ ನಮ್ಮ ತಾಂಬಾ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಮಾಸಿಮಣ್ಣವರು ಹಾಗೂ ಪ್ರಕಾಶ್ ದೊಡ್ಡಮನಿಯವರು, ಆನಂತರ ನಮ್ಮ ಕೋಟೀಸರು ಎಲ್ಲರೂ ಕೂಡ ಭಾಗಿಯಾಗಿದ್ದೀವಿ ಸರ್. ಧನ್ಯವಾದ.
ಹೇಳಿ ಸರ್. ಮೈಸೂರು ದಸರಾ ಯಾವ ಥರ ನಡೀತೈತಿ, ತಾಂಬಾ ಗ್ರಾಮದ ಉತ್ತರ ಕನ್ನಡದ ಮೈಸೂರು ಅಂದ್ರೆ ಮೈಸೂರು ದಸರಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ವಿಜೃಂಭಣೆ ನಡೀತೈತಿ. ನಮ್ಮೂರಾಗ ಎಲ್ಲ ಎಲ್ಲ ಸಮುದಾಯ ಜಾತ್ಯತೀತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು, ಯಾಕಂದ್ರೆ ಅಂಥ ಕಾರ್ಯಕ್ರಮನ ಐವತ್ತ್ಮೂರು ವರ್ಷಗಳಿಂದ ದೇವಾನಂದಣ್ಣವ್ರ ಕುಟುಂಬ ಅವರ ತಂದೆ ಹಿಡ್ಕೊಂಡು ಕೂಡ ಈ ಜಾತ್ರೆಯನ್ನು ವಿಜೃಂಭಣೆ ನಡೆಸೋದು ಬಂದಾರ. ಇದು ಇನ್ನೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯಕ್ರಮ, ಯಾಕಂದ್ರೆ ಉತ್ತರ ಕನ್ನಡ ದಸರಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಕಾರ್ಯಕ್ರಮವನ್ನು ಚವ್ಹಾಣ್ ದೇವಾನಂದ ಅನ್ನೋರು ಅನ್ನೋರು ಅವ್ರ ಕುಟುಂಬದವರು ಎಲ್ಲರೂ ಕೂಡಿ ಈ ಕಾರ್ಯಕ್ರಮ ಯಶಸ್ವಿ ಯಶಸ್ವಿ ಐವತ್ನಾಲ್ಕನೇ ವರ್ಷ ನಡೆದೈತಿ. ಹಾಗೂ ತಾಂಬಾ ಗ್ರಾಮದ ಎಲ್ಲ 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 ಸಮುದಾಯದ ಎಲ್ಲ ನಾಯಕರು ಕೂಡ ಅದನ್ನು ಎಲ್ಲರೂ ಕೂಡಿ ಸಹಕಾರದಿಂದ ಇವತ್ತು ಕಾರ್ಯಕ್ರಮ ಯಶಸ್ವಿ ಆಗ್ತೈತಿ. ಹಾಗೂ ಇನ್ನೂ ಅದ್ರ ಬಗ್ಗೆ ಅಣ್ಣವರು ಮಾತಾಡ್ತಾರೆ ಸರ್.
ಉತ್ಸವ ಈಗಾಗಲೇ ಐವತ್ನಾಲ್ಕು ವರ್ಷ ಪೂರೈಸಿದ್ದೀವಿ ರೀ. ಯಾಕಂದರೆ ಅಲ್ಲಿ ಎಲ್ಲ ಊರಿನ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳು ಮತ್ತು ಎಲ್ಲ ಜನರ ಒಂದು ಆಶೀರ್ವಾದ ಮತ್ತು ಸಹಯೋಗದೊಂದಿಗೆ ಈಗ ಆಗಲೇ ಐವತ್ನಾಲ್ಕನೇ ವರ್ಷ ನಡೀತಾ ಇದೆ ರೀ. ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ ಮತ್ತು ಸ್ಪೋರ್ಟ್ಸ್ಗಳು ಆಗಲಿ, ಯಾಕಂದರೆ ಎಲ್ಲ ರಾಜ್ಯಗಳಿಂದ ಅಲ್ಲಿ ಆಟಗಾರರು ಒಳ್ಳೆ ಒಳ್ಳೆ ಆಟಗಾರರು ಬಂದು ಕಿಸಿ ಆಟ ಆಡುವಂಥದ್ದು ಮತ್ತು ಒಳ್ಳೆ ಪ್ಲೇಯರ್ಸ್ಗಳನ್ನು ಅಲ್ಲಿ ಒಂದು ಜನರಿಗೆ ಆಯ್ಕೆ ಮಾಡುವಂಥದ್ದು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಹಳ್ಳಿಯಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉಳಿದಿದ್ದಾವೆ ಅಂಥ ಕಾರ್ಯಕ್ರಮಗಳನ್ನು ಆ ವೇದಿಕೆ ಮೇಲೆ ನಾವು ತೋರಿಸುವಂಥ ಒಂದು ಕಾರ್ಯವನ್ನು ಕೂಡ ಅಲ್ಲಿ ನಾವು ಈ ಜಾತ್ರೆ ಮುಖಾಂತರ ಮತ್ತು ವೇದಿಕೆ ಮುಖಾಂತರ ನಾವು ಅಲ್ಲಿ ಹಮ್ಮಿಕೊಳ್ತೀವಿ ರೀ. ಮತ್ತು ಇದೇ ರೀತಿ ಎಲ್ಲ ಕಡೆಯಿಂದ ಒಂದು ಕಲಾ ತಂಡಗಳು ಮೈಸೂರಲ್ಲಿ ನಡೆಯುವಂಥ ಒಂದು ಎಲ್ಲ ಕಲಾ ತಂಡಗಳು ಯಾವ್ಯಾವಲ್ಲಿ ಕಲೆಗಳು ಹೊಸದಾಗಿ ಎಲ್ಲ ತಮಿಳ್ನಾಡಾಗಲಿ, ಆಂಧ್ರ ಆಗಲಿ ಮತ್ತು ಮಂಗಳೂರು ಸೈಡ್ ಆಗಲಿ ಅಂಥ ಎಲ್ಲ ಕಲಾ ತಂಡಗಳು ಬಂದು ಅಲ್ಲಿ ಒಂದು ಕಾರ್ಯಕ್ರಮ ಕೊಡುವಂಥದ್ದು ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿರ್ತೀವಿ ರೀ. ಮತ್ತು ತಮ್ಮೆಲ್ಲ ಸಹಕಾರದಿಂದ ಈ ಜಾತ್ರೆ ಮತ್ತೆ ಉನ್ನತ ಮಟ್ಟದಲ್ಲಿ ಬೆಳೆಯಲಿ ಅಂತ ಹೇಳ್ಕೇಸಿಂದ ನಮ್ಮ ಅಣ್ಣವರಾದ ದೇವಾನಂದ ಚವ್ಹಾಣವರು ಕೂಡ ಇಲ್ಲಿ ತನಕ ಒಳ್ಳೆ ರೀತಿಯಲ್ಲಿ ಅದರ ಸ್ಪಂದನೆ ಕೊಟ್ಟು ಈ ಜಾತ್ರೆಯನ್ನು ಯಶಸ್ವಿ ಮಾಡಲು ಅವರು ತುಂಬ ಅವ್ರದ್ದು ಆಶೀರ್ವಾದ ಇದೆ ಅದರಲ್ಲಿ. ಮತ್ತು ಆ ಜಾತ್ರೆ ಸಕ್ಸಸ್ ಆಗೋಕ್ಕೆ ಅವರೇ ಮೇನ್ ಇದು ಇದೆ, ಫೌಂಡೇಶನ್ ಇದ್ದಾರೆ. ಮತ್ತು ಈ ಜಾತ್ರೆ ಜನರಿಗೆ ಒಂದು ಒಳ್ಳೆಯ ಒಂದು ಸಂಸ್ಕೃತಿ ಮತ್ತು ಒಳ್ಳೆಯ ಆಟಗಾರರಿಗೆ ಒಂದು ಭವಿಷ್ಯ ಕೊಡುವಂಥದ್ದು ಕೂಡ ಈ ಜಾತ್ರೆ ಮುಖಾಂತರ ನಡೀತಿದೆ. ಮತ್ತು ಇದೇ ರೀತಿ ಮುಂದೆ ಈ ಜಾತ್ರೆ ಒಳ್ಳೆ ರೀತಿಯಲ್ಲಿ ಬೆಳೀಲಿ, ತಮ್ಮದೆಲ್ಲ ಆಶೀರ್ವಾದ ಇರಲಿ ಅಂತ ಒಂದು ಎರಡು ಮಾತು.
ತಾತವರ ಕನಸಿನಲ್ಲಿ ಬಂದು ನಾ ಇಂಥಲ್ಲಿ ಇದ್ದೀನಿ ಇಂಥಲ್ಲಿ ಇದ್ದೀನಿ, ಬರಬೇಕು ಒಯ್ಬೇಕು ಅಂತೇಳಿ ಕಂಟಿನ್ಯೂ ಕನಸಿನಲ್ಲಿ ಬಂದು ಅದು ಇದನ್ನು ಹೇಳ್ತಿದ್ರು ಅದನ್ನು. ಅವಾಗ ಒಂದು ನಾಲ್ಕು ಜನರಿಗೆ ಹೇಳಿ ಏನದ ಇದರ ಪರಿಸ್ಥಿತಿ ಅಂತ ಹೇಳಿದ ಕೂಡ, ಇಲ್ಲ ಹೋಗ್ಬಾ ಏನದ ನೋಡಿದ್ರೆ ಆಗ್ತದೆ ಅಂದ ಕೂಡ ಆ ಒಂದು ಅವ್ರಿ ಅವ್ರಿ ಗಿಡ ಅಂತಾರೆ, ಅವ್ರಿ ಗಿಡದ ಕೆಳಗಡೆ ಒಂದು ಮೂರ್ತಿ ಸಿಗ್ತದೆ, ಬೆಳ್ಳಿ ಬೆಳ್ಳಿ ಮೂರ್ತಿ. ಆ ಬೆಳ್ಳಿ ಮೂರ್ತಿನ ತಂದು ಏನು ಪೂಜೆ ಸ್ಟಾರ್ಟ್ ಆಯ್ತು, ಅವಾಗಿಂದ ಹಂಗೆ ಕಂಟಿನ್ಯೂಷನ್ ಚಾಲು ಅದ ಸರ್. ಇದರ ಇತಿಹಾಸ ಹಿನ್ನೆಲೆ ಹೀಗಿದೆ ಸರ್.
ದೇವಾನು ದೇವತೆಗಳ ಪ್ರೇರಣೆಯಾಗಿ ಈ
ಹೌದು ಸರ್, ಪ್ರೇರಣೆಯಾಗಿ ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥ ಸರ್.
ಪ್ರಾರಂಭ ಆಗಿದೆ.
ತಾವೆಲ್ಲರೂ ದಯಮಾಡಿ ಬಂದು ಹೋಗ್ಬೇಕು ಸರ್.
Audio Jungle.